Audio Jungle.
ಏನ್ ಕೊಟ್ಟಿದ್ದೀನಿ ನೀನು ಟಕ ಟಕ ಅಂದ್ರೆ? ಹೌದಪ್ಪ.
ನಮ್ದೆಲ್ಲ ಒಂದೇ ಕೂಗು ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಿದ್ದೇವೆ, ತುಮಕೂರು ಜಿಲ್ಲೆಯಲ್ಲಿ ಹೇಮಾವತಿ ನೀರನ್ನ ಗೊಂದಲವನ್ನ ನಿವಾರಣೆ ಮಾಡಿ ಅಂತ ಹೇಳಿ. ನಿನ್ನೆ ಎರಡು ದಿವಸದ ಹಿಂದೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಂದಾಗಲೂ ಕೂಡ, ಆ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬಂದಾಗಲೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ, ನಾವು ಈ ಲಿಂಕ್ ಕ್ಯಾನಲ್ ಅನ್ನ ನಿಲ್ಲಿಸಿ ಅಂತ ಹೇಳಿ. ಆದರೆ ಡಿ ಕೆ ಶಿವಕುಮಾರ್ ಅವರು ಹುಂಬ ಹುಂಬತನವನ್ನ ಬಿಟ್ಟು ಏನ್ ಇವತ್ತು ಒಂದು ಕಮಿಟಿ ಮಾಡಿದ್ರು, ಒಂದು ತಿಪ್ಪೆ ಸಾರಿಸೋ ಕಮಿಟಿನ ಅಂದ್ರೆ ಮಾಡಿ ನಮ್ಮನ್ನು ಮೀಟಿಂಗ್ ಕರೆದಿದ್ರು. ನಾವ್ ಹೇಳ್ದೋ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಹಳ ಬಲ ಬಲಶಾಲಿಗಳು ಮತ್ತೆ ಬಹಳ ಶಕ್ತಿಶಾಲಿಗಳು ಕಾಂಗ್ರೆಸ್ ಸರ್ಕಾರದಲ್ಲಿ. ಅವ್ರ ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡುವಂತ ಶಕ್ತಿ, ಡಿಕ್ಟೇಟ್ ಮಾಡುವಂತ ಶಕ್ತಿ ಇರೋದು ಡಿ ಕೆ ಶಿವಕುಮಾರ್ ಅವ್ರಿಗೆ. ಅಂತ ಒಬ್ಬ ನಾಯಕ ನಾನು ವಿನಂತಿ ಮಾಡ್ತೇನೆ ಡಿ ಕೆ ಶಿವಕುಮಾರ್ ಅವ್ರಿಗೆ, ನೀವು ಯಾಕೆ ಸ್ವಾಮಿ ನಿಟ್ಟೂರಿಂದ ಕನೆಕ್ಟ್ ಮಾಡ್ತೀರಾ, ಹೇಮಾವತಿ ಡ್ಯಾಮ್ ಇಂದನೇ ಕನೆಕ್ಟ್ ಮಾಡಿ ಕುಣಿಗಲ್ ತಗೊಂಡೋಗಿ, ನಮ್ದೇನು ಮಾಗಡಿಗೆ ಕುಣಿಗಲ್ಗೆ ನೇರವಾಗಿ, ಇದ್ಯಾವ್ದೋ ಅರ್ಧದಲ್ಲಿ ಕಟ್ ಮಾಡಿದ್ರೆ ಸರಿಯಾಗಿ ನೀರು ಬರಲ್ಲ, ನೇರವಾಗಿ ಡ್ಯಾಮ್ ಇಂದನೇ ಒಂದು ಪೈಪ್ ಹಾಕೊಂಡು ತಗೊಂಡೋಗ್ಬಿಡಿ ಅಂತ ಹೇಳಿ ನಾವು ಆ chief engineer, retired chief engineer ಕಮಿಟಿಲೂ ಹೇಳಿದ್ದೇವೆ. ನಾವು ಇವತ್ತು ಹೇಳ್ತಿದ್ದೇವೆ ಡಿ ಕೆ ಶಿವಕುಮಾರ್ ಅವ್ರಿಗೆ, ನೀವು ನಿಮ್ಮ ಕುಣಿಗಲ್ಲಿನ ರಂಗನಾಥ್ ಅವ್ರಿಗೆ ನಿಮ್ಮ ಸಂಬಂಧಿಕರು ಅಂತ ಎಲ್ಲರಿಗೂ ಗೊತ್ತಿದೆ, ನಮ್ದೇನು ಅವರಿಗೆ ಸಹಾಯ ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ ರಂಗನಾಥ್ ಅವ್ರಿಗೆ. ಆದ್ರೆ ಒಂದು ವಿನಂತಿ ಮಾಡ್ತೇವೆ ನಾವು, ನೇರವಾಗಿ ನೀವು ಬೇರೆ ಯೋಜನೆಯನ್ನ ಮಾಡಿ ನೀವು ತಗೊಂಡೋಗಿ, ಇಲ್ಲ ಅಂತ ಹೇಳಿದ್ರೆ ಆ ಮಾಗಡಿ ಮತ್ತೆ ಕುಣಿಗಲ್ಗೆ ನಮ್ಮ ಕಾವೇರಿ ಬೇಸಿನಿಂದ ಚನ್ನಪಟ್ಟಣಕ್ಕೆ ತಗೊಂಡು ಹೋಗಿದ್ರಲ್ಲ ನೀವು, ಆ ಭಾಗದಿಂದ ನೀವು ಅಲ್ಲಿಗೆ ಮಾಗಡಿ ಮತ್ತೆ ಕುಣಿಗಲ್ ತಗೊಂಡೋಗಿ ಶಾಶ್ವತವಾಗಿ ನೀರು ಬರುತ್ತೆ. ಇಲ್ಲಾಂದ್ರೆ ಬರೀ ನಾಲ್ಕು ತಿಂಗಳು ಐದು ತಿಂಗಳು ಬರುತ್ತೆ. ನಿಮಗೆ ಚನ್ನಪಟ್ಟಣ ತಂದಿರೋ ನೀರನ್ನ ನಾವು ತೆಗೆದ್ರೆ ವರ್ಷ ಪೂರ್ತಿ ಬರುತ್ತೆ ಕುಣಿಗಲ್, ಕುಣಿಗಲ್ಗೆ ಮತ್ತೆ ಮಾಗಡಿಗೆ. ಲಿಫ್ಟ್ ಇರಿಗೇಷನ್ಗಳಿಗೆ ನೀರು ಬಹಳ ಮುಖ್ಯ. ಇದು ನಾನು ವಿನಂತಿ ಮಾಡೋದಿಷ್ಟೇ, ಏನ್ ಇವತ್ತು ಗೊಂದಲಗಳನ್ನ ತಂದಿಟ್ಟಿದ್ದಾರೆ, ಈ ಯೋಜನೆ ಮಾಡಬಾರ್ದಂತ ನಮ್ಮ ಸರ್ಕಾರ ಇದ್ದಾಗ ಇದನ್ನ ರದ್ದು ಮಾಡಿ ಒಂದು ತನಿಖೆ ಮಾಡಿ ಇದು ಒಳ್ಳೇದಲ್ಲ ಇದು ಅಂತ ಹೇಳಿ ನಿರ್ಧಾರ ಮಾಡಿ ಕ್ಯಾನ್ಸಲ್ ಮಾಡಿದ್ದಾರೆ. ತಿರ್ಗಾ ಇವರು ಈ ಸರ್ಕಾರ ಬಂದ ತಕ್ಷಣ ನಾವು ಮಾಡ್ತೀವಿ ಅಂತ ಹೇಳಿ ಒಂಬೈನೂರು ಕೋಟಿ ಹಣ ಕೊಟ್ಟು, ಸರ್ಕಾರದಲ್ಲೇ ಹಣ ಇಲ್ಲ ನಮಗೆಲ್ಲ ಗೊತ್ತಿದೆ, ಆದರೆ ವಿಶೇಷವಾಗಿ ಕುಣಿಗಲ್ಗೆ ನೀರು ತಗೊಂಡು ಹೋಗ್ತಿದ್ದಾರೆ. ಇವತ್ತು ಚಾನಲ್ ಮಾಡಿಫಿಕೇಶನ್ ಆಗಿದೆ. ಸುಮಾರು ಸಾವಿರ ಕೋಟಿ ಮೇಲ್ ಕೊಟ್ಟು ಮಾಡಿಫಿಕೇಶನ್ ಮಾಡಿದ್ದೇವೆ. ಇವತ್ತು ಕುಣಿಗಲ್ಗೆ ಮೂರು ಟಿ ಎಂ ಸಿಗಿಂತ ಹೆಚ್ಚು ನೀರು ಹೋಗಿದೆ, ನಾಲ್ಕು ಟಿ ಎಂ ಸಿವರೆಗೂ ನೀರು ಹೋಗಿದೆ. ಈ ಚಾನೆಲ್ ಇಂದ ಮಾಡಿಫಿಕೇಶನ್ ಮಾಡಿದ್ಮೇಲೆ ತುಮಕೂರು ಕ್ಯಾನಲ್ ಇಂದ ಕುಣಿಗಲ್ಗೆ ನೀರು ಮೂರು ಟಿ ಎಂ ಸಿ ಮೇಲೂ ಕೂಡ ನೀರು ಬಿಡ್ಬೋದು ಅಂತೇಳಿ ಸಾಬೀತಾಗಿದೆ. ಇದಕ್ಕಿಂತ ಟೆಕ್ನಿಕಲ್ ಸಮಿತಿ ನಿಮಗೆ ಏನು ವರದಿ ಕೊಡುತ್ತೆ? ನೀರು ಸರಾಗವಾಗಿ ಮೂರು ಟಿ ಎಂ ಸಿ ಮೇಲೆ ಮೂರು ತಿಂಗಳಲ್ಲಿ ಹೋಗಿರ್ಬೇಕಾದ್ರೆ ನಿಮ್ಗೆ ಯಾಕೆ ಎಕ್ಸ್ಪ್ರೆಸ್ ಚಾನಲ್ ಯಾಕೆ ಹಣ ವೇಸ್ಟ್ ಮಾಡ್ತೀರಾ ಸರ್ಕಾರದ್ದು? ನಾನಿವತ್ತು ವಿನಂತಿ ಮಾಡ್ತೇನೆ, ನೀವೇನಾದ್ರೂ ಉಂಬುತನ ತೋರಿ ಈ ಎಕ್ಸ್ಪ್ರೆಸ್ ಚಾನಲ್ ತಗೊಂಡೋದ್ರೆ ಏನಾದ್ರು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ, ಸಾವು ನೋವು ಆದ್ರೆ ಇದಕ್ಕೆ ನೇರ ಡಿ ಕೆ ಶಿವಕುಮಾರ್ ಅವರೇ ಹೊಣೆ ಆಗ್ತಾರೆ, ಸಿದ್ದರಾಮಯ್ಯನವರು ಹೊಣೆ ಆಗ್ತಾರೆ. ಯಾಕಂದ್ರೆ ಜಿಲ್ಲೆಯ ಜನ ನಮ್ಮ ಮಾತು ಯಾರನ್ನೂ ಕೇಳಲ್ಲ, ನಾವ್ ಹೇಳಿದ್ರು ಕೇಳಲ್ಲ. ಜನ ಬೀದಿಗಿಳಿತಾರೆ, ರೊಚ್ಚಿಗೇಳ್ತಾರೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ. ನಾನು ಪರಮೇಶ್ ಸಾಹೇಬರಿಗೂ ಕೂಡ ವಿನಂತಿ ಮಾಡ್ತೇನೆ, ಕೆ ಎನ್ ರಾಜಣ್ಣವ್ರಿಗೂ ವಿನಂತಿ ಮಾಡ್ತೇನೆ. ಕಾಂಗ್ರೆಸ್ಸಿನ ಏಳು ಶಾಸಕರನ್ನ ಈ ಜಿಲ್ಲೆ ಇವತ್ತು ಕೊಟ್ಟಿದೆ. ಕಾಂಗ್ರೆಸ್ಸಿನ ಎಲ್ಲ ಶಾಸಕರಿಗೆ ನಾನು ವಿನಂತಿ ಮಾಡ್ತೇನೆ, ಇದೇನಾದ್ರೂ ನೀವು ಈ ಎಕ್ಸ್ಪ್ರೆಸ್ ಚಾನಲ್ ಬಿಟ್ರೆ, ನೀವೇನಾದ್ರು ಮಾಡಕ್ ಬಿಟ್ರೆ, ತುಮಕೂರು ಜನಕ್ಕೆ ವಿಷ ಕೊಟ್ರೆ ಶಾಶ್ವತವಾಗಿ ಕಾಂಗ್ರೆಸ್ನವರು ಮೂಲೆ ಗುಂಪನ್ನ ಈ ತುಮಕೂರು ಜಿಲ್ಲೆಯವರು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ತುಮಕೂರು ಜಿಲ್ಲೆಯ ಜನ ಬಹಳ ಹೋರಾಟ ಮಾಡಿ, ಲಕ್ಕಪ್ಪನವ್ರು ಇರ್ಬೋದು, ಮಲ್ಲಿಕಾರ್ಜುನಯ್ಯನವ್ರು ಇರ್ಬೋದು, ವೈ ಕೆ ರಾಮಯ್ಯನವ್ರು ಇರ್ಬೋದು, ಸೊಗಡು ಶಿವಣ್ಣವ್ರು ಇರ್ಬೋದು, ಜ್ಯೋತಿ ಗಣೇಶ್ ಅವ್ರ ತಂದೆ ಬಸವರಾಜ್ ಸರ್ ಇರ್ಬೋದು, ಎಲ್ಲರೂ ಹೋರಾಟ ಮಾಡಿ ಹೇಮಾವತಿ ನೀರನ್ನ ತುಮಕೂರು ಜಿಲ್ಲೆಗೆ ತಂದಿದ್ದಾರೆ, ಹುಚ್ಚಮಾಸ್ತಿ ಗೌಡರಿಂದ ಹಿಡಿದು. ಇವತ್ತು ನೀವೇನಾದ್ರು ರಾಜಕೀಯ ಪ್ರಾರಂಭ ಮಾಡಿ ನೀವೇನಾದ್ರು ಗೊಂದಲ ಮಾಡಿದ್ರೆ ಕಾಂಗ್ರೆಸ್ನವರು ಶಾಶ್ವತವಾಗಿ ಒಂದು ಗ್ರಾಮ ಪಂಚಾಯತಿನ ಗೆಲ್ಲೋದಕ್ಕೆ ತುಮಕೂರು ಜಿಲ್ಲೆಯವರು ಬಿಡಲ್ಲ. ಒಂದು ಜನನೂ ನಾವು ಬಿಡಲ್ಲ ಇದನ್ನ. ಈ, ಈ ಎಕ್ಸ್ಪ್ರೆಸ್ ಚಾನಲ್ನ ಫಸ್ಟ್ ನಾವು ಪಾದಯಾತ್ರೆ ಒಂದು ವರ್ಷದಿಂದ ನಾವು ಹೇಳ್ಕೊಂಡ್ ಬಂದಿದ್ದೇವೆ, ಯಾವುದೇ ಕಾರಣಕ್ಕೂ ನೀರನ್ನ ಎಕ್ಸ್ಪ್ರೆಸ್ ಚಾನಲ್ ಅನ್ನ ರದ್ದು ಮಾಡಿ ಅಂತ ಹೇಳಿ ಅಸೆಂಬ್ಲಿಲಿ ಮಾತಾಡಿದ್ದೇವೆ, ಇಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಅದು ಮೀರಿ ನಾವು ಮಾಡೇ ಮಾಡ್ತೀವಿ ಅಂತ ತೊಡೆ ತಟ್ಟಿದ್ರೆ ನಾವು ತೊಡೆ ತಟ್ಟಲ್ಲ, ರೈತರು ತೊಡೆ ತಟ್ತಾರೆ. ರೈತರು ತೊಡೆ ತಟ್ಟಿದ್ರೆ ದುರ್ಯೋಧನನ ಪರಿಸ್ಥಿತಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಆಗುತ್ತೆ ಅಷ್ಟೇ. ನಾನು ಇಷ್ಟು ಹೇಳಿ ನಮ್ಮ ಈ ಪ್ರತಿಭಟನೆಗೆ ನಮ್ಮ ರೈತರಿಗೆ ವಿನಂತಿ ಮಾಡ್ತೇವೆ. ಎಲ್ಲ ರೈತರುಗಳು ಪಕ್ಷಾತೀತವಾಗಿ ಭಾಗವಹಿಸಬೇಕು. ಕಾಂಗ್ರೆಸ್ ದಳ, ಬಿಜೆಪಿ ಅದಲ್ಲ, ಇದು ಇಡೀ ಜಿಲ್ಲೆಯ ಜನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು, ಈ ಪ್ರತಿಭಟನೆಯನ್ನು ಯಶಸ್ವಿ ಮಾಡಬೇಕು. ಮತ್ತೆ ಸತ್ಯಾಗ್ರಹ, ನಾನು ನಮ್ಮ ಗುಬ್ಬಿ ಭಾಗದ ಜನಕ್ಕೆ, ತುಮಕೂರು ಗ್ರಾಮಾಂತರ ನಗರದ ಜನತೆಗೆ ಇದು ಭಾರಿ ಅನ್ಯಾಯ ಆಗ್ತಿದೆ. ಅದರಿಂದ ಎಲ್ಲರೂ ಕೂಡ ಸಿ ಎಸ್ ಪುರದವರು, ತುರುವೇಕೆರೆ ಕ್ಷೇತ್ರದವರು, ನಾಲ್ಕು ಕ್ಷೇತ್ರಕ್ಕೆ ಇದು ಭಾರಿ ಅನ್ಯಾಯ ಆಗ್ತಿದೆ. ಅದರಿಂದ ಎಲ್ಲ ರೈತರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಹೋರಾಟ ಮಾಡಬೇಕು. ಪಾದಯಾತ್ರೆ ಆದ್ಮೇಲೆ ಉಪವಾಸ, ಅನಿರ್ದಿಷ್ಟ ಕಾಲ ಸತ್ಯಾಗ್ರಹ, ಅದಾದ್ಮೇಲೆ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತೇವೆ. ನಾವು ಶಾಂತ ರೀತಿಯಲ್ಲೇ ಹೋರಾಟ ಮಾಡ್ತೇವೆ. ಆದ್ರೆ ಇವರು ಪ್ರತಿ ಹಂತದಲ್ಲೂ ಕೂಡ ಪ್ರಚೋದನೆ ಮಾಡಿ ಹುಂಬುತನ ತೋರಿಸಿದ್ರೆ, ಅದ್ರಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ಇದಕ್ಕೆ ನೇರ ಹೊಣೆ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರು ಆಗ್ತಾರೆ. ನಾನು ಪರಮೇಶ್ ಸಾಹೇಬ್ರಿಗೆ ಕೊನೆಯದಾಗಿ ವಿನಂತಿ ಮಾಡ್ತೇನೆ, ನೀವು ಸ್ವಲ್ಪ ಗಟ್ಟಿ ಆಗ್ರಿ. ನೀವು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಆಸೆ ಇಟ್ಕೊಂಡು ಈ ಸಿದ್ದರಾಮಯ್ಯನವ್ರ ಹತ್ರ ಬ್ಯಾಲೆನ್ಸ್ ಮಾಡಬೇಡಿ. ಯಾಕಂದ್ರೆ ನೆಕ್ಸ್ಟ್ ಸಿದ್ದರಾಮಯ್ಯನವ್ರು ಏನಾದರೂ ಇಳಿದಾರೆ ಸಂದರ್ಭ ಬಂದ್ರೆ ಪರಮೇಶ್ ಸಾಹೇಬರು ಆಗ್ಬೇಕು ಅನ್ನೋದು ಆಸೆ ಇದೆ. ನೀವು ಆಸೆ ಇಟ್ಕೊಂಡು ತುಮಕೂರು ಜಿಲ್ಲೆನ ಬಲಿ ಕೊಡಬೇಡಿ. ಧೈರ್ಯವಾಗಿ ಮಾಡಿ. ನಿಮ್ಮ ಮನೇಲಿ ಬರ್ದಿದ್ರೆ ಪರಮೇಶ್ ಸಾಹೇಬ್ರೆ ನೀವು ಮುಖ್ಯಮಂತ್ರಿ ಆಗ್ತೀರಾ. ನೀವು ಸೀನಿಯರ್ ಇದ್ದೀರಾ, ಕೆ ಪಿ ಎಸ್ ಸಿ ಅಧ್ಯಕ್ಷರಾಗಿದ್ದವರು. ನೀವು ಇದರಲ್ಲಿ ಧೈರ್ಯವಾಗಿ ಜಿಲ್ಲೆ ವಿಷಯ ಬಂದಾಗ ಜಿಲ್ಲೆಯ ಜನ ನಿಮ್ಮನ್ನ ಸಾಕಷ್ಟು ಬಾರಿ ಶಾಸಕರು ಮಾಡಿದ್ದಾರೆ, ಐದು ಬಾರಿಯನ್ನು ಶಾಸಕರು ಮಾಡಿದ್ದಾರೆ. ನೀವು ಗಟ್ಟಿಯಾಗಿ ಧ್ವನಿ ಎತ್ತಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪರಮೇಶ್ ಸಾಹೇಬರು ಕೂಡ ವಿನಂತಿ ಮಾಡ್ಕೊಳ್ತೀನಿ.
ತುಮಕೂರು ಜಿಲ್ಲೆಯ ರೈತರಿಗೆ ಮರಣ ಶಾಸನ ಆಗಿರ್ತಕ್ಕಂಥ ಹೇಮಾವತಿ ಲಿಂಕ್ ಕೆನಲ್ ಏನು ಈ ಕಾಂಗ್ರೆಸ್ ಸರ್ಕಾರ ಮಾಡಕ್ ಹೊರಟಿದೆ, ಅದನ್ನ ವಿರೋಧಿಸಿ ಎನ್ ಡಿ ಎ ಮಿತ್ರ ಪಕ್ಷಗಳ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳದ ಒಕ್ಕೂಟ ಏಳು ಮತ್ತು ಎಂಟನೇ ತಾರೀಕು ಬೃಹತ್ತಾದ ಪಾದಯಾತ್ರೆಯನ್ನ ಆಯೋಜನೆ ಮಾಡಿದೆ. ಈ ಪಾದಯಾತ್ರೆ ನಿಟ್ಟೂರು ಹೇಮಾವತಿ ಕೆನಾಲ್ ಸಾಗರನಹಳ್ಳಿ ಗೇಟಿಂದ ಪ್ರಾರಂಭ ಆಗಿ ಏಳನೇ ತಾರೀಕು ಬೆಳಗ್ಗೆ ಗುಬ್ಬಿ ಮುಖಾಂತರ ಎಂಟನೇ ತಾರೀಕು ಸಾಯಂಕಾಲ ತುಮಕೂರು ಡಿ ಸಿ ಆಫೀಸನ್ನು ತಲುಪ್ತದೆ. ಅದಾದ್ಮೇಲೆ ಸೋಮವಾರದಿಂದ ಅನಿರ್ದಿಷ್ಟ ಕಾಲದವರೆಗೆ ಡಿ ಸಿ ಕಚೇರಿ ಮುಂಭಾಗ ಎಲ್ಲ ರೈತರ ಜೊತೆ, ಎಲ್ಲ ಪಕ್ಷದ ಕಾರ್ಯ ಎರಡೂ ಪಕ್ಷದ ಕಾರ್ಯಕರ್ತರ ಜೊತೆ, ಅನೇಕ ಮಠಾಧೀಶರುಗಳ ಜೊತೆ ಅಲ್ಲಿ ಧರಣಿ ಸತ್ಯಾಗ್ರಹ ಪ್ರಾರಂಭ ಆಗುತ್ತೆ. ಈ ಒಂದು ಪಾದಯಾತ್ರೆಯಲ್ಲಿ ಜಿಲ್ಲೆಯ ಜೆ ಡಿ ಎಸ್ ಮತ್ತು ಬಿಜೆಪಿಯ ಎಲ್ಲ ಶಾಸಕರುಗಳು, ಮಾಜಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯ ಸದಸ್ಯರು, ಜಿಲ್ಲಾ ಪಂಚಾಯತ್ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರುಗಳು, ಎಲ್ಲ ಜನಪ್ರತಿನಿಧಿಗಳು, ನಾಗರಿಕರೊಂದಿಗೆ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಅನೇಕ ಮಠಾಧೀಶರು ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಲಿದ್ದಾರೆ. ತಾವು ಕೂಡ ಇದೇ ಜಿಲ್ಲೆಗೆ ಸೇರಿದವರಾಗಿರೋದ್ರಿಂದ ಈ ಜಿಲ್ಲೆಗೆ ಆಗ್ತಿರ್ತಕ್ಕಂಥ ಅನ್ಯಾಯವನ್ನು ತಪ್ಪಿಸಲು ಈ ಒಂದು ಪಾದಯಾತ್ರೆಯ ಪ್ರತಿಭಟನೆಗೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತೀನಿ. ತಾವು ಈ ಒಂದು ಪಾದಯಾತ್ರೆಯನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡೋದ್ರ ಮುಖಾಂತರ ಅದಕ್ಕೆ ಸಹಕರಿಸಬೇಕು ಅಂತ ಕೇಳ್ತೀನಿ. ಇನ್ನು ಮುಂದಿನ ದಿನ ನಮ್ಮ ಸುರೇಶ್ ಗೌಡರು, ತುಮಕೂರು ಗ್ರಾಮಾಂತರ ಶಾಸಕರು, ಮತ್ತೆ ಜ್ಯೋತಿ ಗಣೇಶ್.
ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧ ಎನ್ ಡಿ ಎ ಮೈತ್ರಿಕೂಟದಿಂದ ಮತ್ತೆ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಸೇರಿ ನಾವು ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ಸಾಗರನಹಳ್ಳಿ ಗೇಟಿಂದ ತುಮಕೂರು ಡಿ ಸಿ ಆಫೀಸ್ವರೆಗೂ, ನಂತರ ಅನಿರ್ದಿಷ್ಟ ತನಕ. ಈ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕಿನ ರೈತರುಗಳು ಮನೆ ಮನೆ ಹೊರಟಿದ್ದಾರೆ. ಸುಮಾರು ಇಪ್ಪತ್ತಿಪ್ಪತ್ತೈದು ಸಾವಿರ ಜನ ನಮ್ಮ ತಾಲೂಕಲ್ಲಿ ಒಂದು ಕಡೆ ಸೇರ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ.
ಭಾಗವಹಿಸ್ಬೇಕು. ಯಾಕೆಂದರೆ ನಮ್ಮ ತಾಲೂಕು ಆಗ್ಬೋದು, ತುಮಕೂರು ಗ್ರಾಮಾಂತರ ಆಗ್ಬೋದು, ತುಮಕೂರು ಮರಣಶಾಸನ ಆಗುತ್ತೆ. ಇದೇನಾದರೂ ಎಕ್ಸ್ಪ್ರೆಸ್ ಕೆನಲ್ ಆಗಕ್ಕೆ ಬಿಟ್ಟರೆ ನಾವು ಪೂರ್ತಿ ನೀರು ಡೈವರ್ಸ್ ಡೈವರ್ಸಿಫೈ ಆಗಿ ಡೈವರ್ಟ್ ಕೆನಲ್ ಆಗಿಬಿಡುತ್ತೆ. ನಮ್ಮ ಮುಂದಕ್ಕೆ ಸಾಗನಹಳ್ಳಿ ಗೇಟಿಂದ ಮುಂದಕ್ಕೆ ನೀರೇ ಬರಲ್ಲ. ಹಾಗಾಗಿ ಜನ ಎಚ್ಚೆತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ತೊಡಗಬೇಕು ಮತ್ತು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮ ಮೂಲಕ ಒತ್ತಾಯ ಮಾಡ್ತೀನಿ. ನಮಸ್ಕಾರ.
ಎಂಟು ಏನು ಲಿಂಕ್ ಕೆನಲ್ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ನಾವೇನು ಹಮ್ಮಿಕೊಂಡಿದ್ದೀವಿ. ಮೊದಲಿಗೆ ಏನು ನಮ್ಮ ಗುಬ್ಬಿ ತಾಲೂಕಿಂದ ಸಾಗರನಹಳ್ಳಿ ಗೇಟಿಂದ ಸ್ಟಾರ್ಟ್ ಆಗುತ್ತೆ. ಆ ಭಾಗದ ರೈತರು ಮುಖಂಡರುಗಳು, ನಾವು ಎನ್ ಡಿ ಎ ಮೈತ್ರಿ ಕೂಟದ ಅಷ್ಟು ನಾಯಕರು ಸೇರಿ ನಾವು ಹೆಚ್ಚು ರೈತರು ನಾವಲ್ಲಿ ಸೇರಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಈ ತಾಲೂಕಿನ, ಈ ಜಿಲ್ಲೆಯ ರೈತರು ಭಾಗವಹಿಸಿ ಪಾದಯಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಾಗರನಹಳ್ಳಿಯಿಂದ ತುಮಕೂರು ಡಿ ಸಿ ಆಫೀಸ್ವರೆಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ರೈತ ಮುಖಂಡರಿಗೆ ನಾನು ಮನವಿ ಮಾಡ್ತೀನಿ. Thank you.